ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇದು ಮೊದಲನೇ ದಿನದ ಪೂಜೆ. ಮನೇಲಿ ಎಲ್ಲ ದೇವ್ರ ಸಾಮಾನೆಲ್ಲ ವಾಶ್ ಆಗಿ, ಸೊ ಪ್ರತಿಯೊಂದನ್ನು ಸಹ ಹೊಸ್ಲಿಗೆ ಕುಂಕುಮ ಎಲ್ಲನೂ ಸಹ ಇಟ್ಟು ಈಗ ಮನೇಲಿ ದೀಪ ಹಚ್ಚುವಂಥ ಸಮಯ. ಸೊ ಚಾಮುಂಡೇಶ್ವರಿ ಫೋಟೋ ಮನೇಲಿ ದೊಡ್ಡದಾಗಿರೋದ್ರಿಂದ ಈ ರೀತಿ ಪೂಜೆನ ಮಾಡಿದ್ದೀನಿ ನಾನು. ಕಾಮಾಕ್ಷಿ ದೀಪ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ಪೂಜೆ ಮಾಡಿ ಆಯಿತು. ಸೊ ಮನೆ ಪೂಜೆ ಮಾಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಇಲ್ಲಿ ಮನೆ ಹತ್ರ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ನಾನು ಉಲ್ಲಾಸು ರೆಡಿಯಾದ್ವಿ. ಚೀಕು ಬೇರೆ ಇರಲಿಲ್ಲ ಮನೆಯಲ್ಲಿ, ಹಸ್ಬೆಂಡು ಸಹ ವರ್ಕ್ ಹೋಗಿದ್ದರು. ಸೊ ಅದಕ್ಕೋಸ್ಕರ ನಿಯರ್ ಬೈ ಇರುವಂತಹ ದೇವಸ್ಥಾನನೇ ಇವತ್ತು ಮುಗಿಸ್ಕೊಳ್ಳೋಣ ಅಂತ ಹೇಳಿ ನಾನು ಉಲ್ಲಾಸು ಮನೆ ಹತ್ರನೇ ಇದ್ದಂತಹ ಅಂಬಾಭವಾನಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ನಿಮ್ಮ ಮನೇಲೂ ಸಹ ಇದೇ ರೀತಿ ಪೂಜೆ ಎಲ್ಲ ಹಾಗೆ ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ರಿ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪೂಜೆ ಆದಮೇಲೆ ಚೀಕು ಇಲ್ಲ ಅಲ್ಲ, ಚೀಕು ಅಮ್ಮ ಮನೇಲಿದ್ದ. ಸೊ ಅವನ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ವಿ. ಮಾತೇ ಆಡಲ್ಲ ಅಂತ ನೋಡಿ, ಮುಖನೇ ತೋರಿಸಲ್ಲ ಅಂತಾನೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ನೀನು ಬೇಡ ನನಗೆ ಚಾಕಿ ಬೇಕು ಚಾಕಿ ಅಂತಾನೆ. ಸೊ ಈ ರೀತಿಯೇ ಅವನ ಜೊತೆ ಸ್ವಲ್ಪ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಸಮಯ ಹೋಗಿದೆ ಗೊತ್ತಾಗಿಲ್ಲ ನೋಡಿ. ಆಲ್ರೆಡಿ ಸಿಕ್ಸ್ ಫಾರ್ಟಿ ತ್ರೀನೋ ಸಿಕ್ಸ್ ಫಾರ್ಟಿನೋ ಆಗಿತ್ತು. ಸೊ ಇರು ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಮಾತಾಡೋಣ ಅಂತ ಹೇಳಿ ಅವನ ಜೊತೆ ಸ್ವಲ್ಪ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಅವನ ಜೊತೆ. ಆದರೂ ಅವನು ರಿಯಾಕ್ಟೇ ಇಲ್ಲ ನೋಡಿ, ಬೇಡ ನೀನು ಬೇಡ ಅನ್ನೋ ರೇಂಜಲ್ಲಿದ್ದ ಅವನು. ಬಟ್ ಇದ್ದಾಗ ತುಂಬ ತೀಟೆ ಗಲಾಟೆ ಅಂತೀವಿ. ಸೊ ಇಲ್ದಿದ್ದಾಗ ದೂರ ಇದ್ದಾಗ ತುಂಬಾ ಮಿಸ್ ಮಾಡ್ಕೋತೀವಲ್ವ. ಸೊ ಅದೇ ರೀತಿ ಆಯಿತು ಅಂತಲೇ ಹೇಳ್ಬೋದು. ನಮಗಂತೂ ಉಲ್ಲಾಸ್ಗಂತೂ ಸ್ವಲ್ಪ ಖುಷಿ, ಯಾಕಂದರೆ ಅವನಿಲ್ಲ ಅಂದರೆ ಆರಾಮಾಗಿರ್ಬೋದು ಅಂತ. ಬಟ್ ನನಗಂತೂ ಆಗಿಲ್ಲ. ಸೊ ನೋಡಬೇಕು, ಇವತ್ತು ಹೋಗಿ ಕರ್ಕೊಂಡು ಬರೋವಂತಹ ಪ್ಲ್ಯಾನ್ ಇದೆ, ಏನಾಗುತ್ತೆ ಅಂತ ನೋಡಬೇಕು. ಆಲ್ರೆಡಿ ಟೂ ಡೇಸ್ ಆಗೋಗಿದೆ. ಸೊ ಬನ್ನಿ ಹಾಗಿದ್ರೆ ಟೆಂಪಲ್ಗೆ ಹೋಗೋಣ.
ಸೊ ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ರೆಡಿ ಅಂದರೆ ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ಈಗ ದೇವಸ್ಥಾನಕ್ಕೂ ಸಹ ಹೊರಡೋಣ ಬನ್ನಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ಸೊ ಮನೇಲಿ ಪೂಜೆ ಎಲ್ಲ ಆಗಿ ನಾವು ಸಹ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮನೆಯಿಂದ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಎಲ್ಲ ಹಾಕಿ ಅರೇಂಜ್ ಮಾಡಿದರು. ಸೊ ಈ ದೇವಿ ಹೆಸರು ಅಂಬಾಭವಾನಿ ದೇವಸ್ಥಾನ ಅಂತ. ತುಂಬಾ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ಹೋಗೋಕ್ಕೆ ಮನಸ್ಸಾಗಲ್ಲ, ವರ್ಷಕ್ಕೊಂದ್ಸತಿ ಬಂದ್ರೂ ಅಷ್ಟೇ ಅಷ್ಟು ಕಾಮಾಗಿ ಪ್ರಶಾಂತವಾಗಿರುತ್ತೆ. ನಾವು ಮನೆ ಬಿಟ್ಟಾಗ ಮಳೆನೇ ಇರಲಿಲ್ಲ. ಸೊ ಮನೆ ಬಿಟ್ಟಾದಮೇಲೆ ಮಳೆ ಬಂತು ಬಂತು ಅಷ್ಟು ಬಂತು. ನೋಡಿ ಎಷ್ಟು ಚೆನ್ನಾಗಿ ದೇವಿಯ ಅಲಂಕಾರ ಮಾಡಿದ್ದಾರೆ. ಇದು ಅಂಬಾಭವಾನಿ ದೇವಿ ಅಂತ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಡೈರೆಕ್ಟಾಗಿ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು.
ಸೊ ನೋಡಿ ಮಳೆ ಹೇಗೆ ಸುರಿತಾ ಇದೆ ಅಂದರೆ, ಆ ಮಳೆ ಸುರಿತಾ ಇರೋದಕ್ಕೂ ಆ ಟೆಂಪಲ್ ವಾತಾವರಣಕ್ಕೂ ಎಷ್ಟು ಕಾಮಾಗಿ ಕೂಲಾಗಿತ್ತು ಅಂದರೆ ಅದನ್ನು ಬಿಟ್ಟು ಬರುವಂತಹ ಮನಸ್ಸೇ ಇರಲಿಲ್ಲ ನಮಗೆ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಈ ರೀತಿ ಪ್ರಸಾದ ಕೊಡ್ತಾರೆ ನೋಡಿ, ಕಾಯಿ ಮತ್ತು ಈ ಥರ ಕೊಟ್ಟಿದ್ದರು. ಸೊ ತುಂಬಾ ಟೇಸ್ಟಿಯಾಗಿತ್ತು. ಅದೇನು ಅಲ್ಲಿ ಒಂದು ಟಬ್ದಲ್ಲಿ ಇಟ್ಟು ಪೂಜೆನೂ ಸಹ ಮಾಡಿದರು ನೋಡಿ, ಎಲ್ಲ ಮಾರ್ವಾಡಿಸಿದ್ರು, ಪೂಜೆನ ಅಲ್ಲಿ ಇದು ಮಾಡ್ತಾಯಿದ್ರು. ಸೊ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ದಾಂಡಿಯಾ ಥರ ಮತ್ತು ಬೇರೆ ಪ್ರೋಗ್ರಾಮ್, ಕಲ್ಚರ್ ಪ್ರೋಗ್ರಾಮ್ ಸಹ ಇರುತ್ತೆ ಒಂಬತ್ತು ದಿನ. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿದೆ, ಮಳೆ ಬೇರೆ ಬರ್ತಿದೆ ಅಲ್ವಾ, ಆ ಒಂದು ಕಾರಣದಿಂದ ಸ್ವಲ್ಪ ಲೇಟಾಗಿದೆ. ಎಲ್ಲರೂ ಸಹ ದೇವಿ ದರ್ಶನ ಮಾಡಿರ್ತೀರಾ ಅಂತ ನಾನು ಅಂದ್ಕೋತೀನಿ. ನನ್ನ ವೀಡಿಯೋಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ನಾನು ಸಹ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಹೊರಟಾದ್ಮೇಲೆ ಏನಪ್ಪ ಅಂತ ಹೇಳಿದ್ರೆ ತುಂಬಾ ಮಳೆ ಬರ್ತಿತ್ತಲ್ಲ, ಸೊ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅನ್ನಿಸ್ತು. ಸೊ ಹೋಗೋ ದಾರಿಲೇ ವೆಜ್ ಬೇರೆ, ಇವತ್ತು ಮಂಡೇ ಆಗಿತ್ತು ನಿನ್ನೆ. ಸೊ ಅದಕ್ಕೋಸ್ಕರ ವೆಜ್ ಅಲ್ವಾ, ಏನಾದರೂ ಒಂದು ತಿನ್ನೋಣ ಅಂತ ಹೇಳ್ಬಿಟ್ಟು ಹಂಗೆ ವಾಕೇಬಲ್ ಡಿಸ್ಟೆನ್ಸಲ್ಲಿ ನಡ್ಕೊಂಡು ಬರಬೇಕಾದ್ರೆ ಸೊ ನೋಡಿ ಈ ರೀತಿ ನಮಗೆ ಸ್ನ್ಯಾಕ್ಸ್ ಅಂಗಡಿ ಕಾಣಿಸ್ತು. ಸೊ ಸ್ನ್ಯಾಕ್ಸ್ ಅಂಗಡಿ ಕಾಣಿದ ತಕ್ಷಣ ಮಳೆನೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿತ್ತು, ಈಗಲೇ ಮನೆಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇರು ಅಲ್ಲೇನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋಗಿದ್ದು. ಒಂದು ಸ್ನ್ಯಾಕ್ಸ್ ಹೋಗಿ ಎಲ್ಲ ಸ್ನ್ಯಾಕ್ಸು ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ನೋಡಿ ಈ ರೀತಿ ಸಿಕ್ಕಾಪಟ್ಟೆ ಆ ಮಳೆಗೂ ನಾವು ತಿಂದಿದ್ದಕ್ಕೂ ಸಾರ್ಥಕತೆ ಅಂತಲೇ ಹೇಳ್ಬೋದು. ಅಷ್ಟು ಏನಂತಾರೆ ಬಾಯಿಯೂ ಸಹ ಕೆಟ್ಟೋಗಿತ್ತು ಕೆಲಸ ಮಾಡಿ ಬೆಳಿಗ್ಗೆಯಿಂದ, ಅದಕ್ಕೋಸ್ಕರ ತಿನ್ನೋಣ ಅಂತ ಹೇಳಿ ಹಾಗೆ ಕುತ್ಕೊಂಡು ತಿಂತಾಯಿದ್ವಿ.
ಎಷ್ಟು ಮಳೆ ಬರ್ತಿದೆ ಅಲ್ಲ ಅಲ್ಲ?
ಹಾ ನೋಡ್ಬೇಕು.
ಚೀಕುಗೆ ಬಿಟ್ಟಿ, ಚೀಕುಗೆ ಬಿಟ್ಟು ಏನ್ ಮಾಡ್ತಾ ಇದ್ಯಾ?
ತಿಂದಿದೆ.
ತಿಂತಾ ಇದ್ಯಾ?
ಕೊಡೆ.
ಉಲ್ಲಾಸಗ್ ಮಿಸ್ ಅಲ್ಲ, ಚೀಕುಗ್ ಮಿಸ್ ಮಾಡ್ಕೊಳಲ್ವಾ?
ಯಾರು
ಮತ್ತೆ ಹಿಂಗೆ ತಿನ್ ಬಾ ತಿಂತಾ ಇದ್ಯಾ?
ಯಾವಾಗ ಅವ್ನು ತಿಂತಾನಲ್ಲ.
ಚೆನ್ನಾಗಿದ್ಯಾ? ಹೇಗಿದೆ? ಇನ್ನೇನ್ ಬೇಕಪ್ಪ ಉಲ್ಲಾಸ್? ಹಾ, ಬರ್ಗರು ಹೇಳ್ಬಿಟ್ ಬಾ. ಹೇಗಿದೆ ಉಲ್ಲಾಸ್? ನೋಡು ಫ್ರೆಂಡ್ಸ್ ಅಂತೆ ಅವ್ರು ಮೂರು ಜನ ಹೆಂಗೆ ಪಾರ್ಟಿ ಮಾಡ್ತಾರೆ ನೋಡೋರು. ನನಗೆ ಚೀಕು ಮಿಲ್ಕ್ ಶೇಕ್, ಇವನಿಗೆ Oreo milk shake. Wow, tasty, super. ಹೊಡೆದೆ ಜಾಕ್ಪಟ್ ಇವತ್ತು.